ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಯಲ್ಲಮ್ಮ ಆಯ್ಕೆ. ಕೋಲಾರ ತಾಲೂಕು ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಕೋಡಿ ರಾಮಸಂದ್ರ ಗ್ರಾಮದ ಯಲ್ಲಮ್ಮ ಶ್ರೀರಾಮ್ ಅವರು ಯಲ್ಲಮ್ಮ ಶ್ರೀರಾಮ್ ರವರು ಆಯ್ಕೆಯಾಗಿದ್ದಾರೆ. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ಶಿಲ್ಪಾ ಎಂಟು ಮತಗಳನ್ನು ಪಡೆದಿದ್ದರು. ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ಯಲ್ಲಮ್ಮನ ಯಲ್ಲಮ್ಮ ಶ್ರೀರಾಮ್ ರವರು ಸಹ ಎಂಟು ಮತಗಳನ್ನು ಪಡೆದು ಇಬ್ಬರು ಸಮಾನ ಮತಗಳ ಬಲಾಬಲ ಹೊಂದಿದ್ದರು. ಲಾಟರಿ ಮೂಲಕ ಆಯ್ಕೆ ನಡೆದಾಗ ಅದೃಷ್ಟದ ವಿಜಯಲಕ್ಷ್ಮಿ ಯಲ್ಲಮ್ಮನವರ ಪರವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಇದೇ ಯಲ್ಲಮ್ಮ ಶ್ರೀರಾಮ್ರವರು ಕಳೆದ ಒಂದೂವರೆ ವರ್ಷಗಳ ಹಿಂದೆ ಲಾಟರಿ ಮೂಲಕ ಆಯ್ಕೆ ನಡೆದಾಗ ಸೋಲನ್ನು ಅನುಭವಿಸಿದ್ದರು ಎಂಬುದನ್ನು ಇಲ್ಲಿ ಸ್ಮರಿಸಬಹುದಾಗಿದೆ. ಈ ಸಂದರ್ಭದಲ್ಲಿ ಹಾಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ನಡಪಳ್ಳಿ ಮಂಜುನಾಥ್ ಜಿ, ಮುಖಂಡರಾದ ಶ್ರೀನಿವಾಸ್ ಎಚ್ ಎನ್, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ Krishnamurthy, N H Anand, Nadapalli R Ramanna, D P S R Narayanappa, C I T U union ಮುಖಂಡರಾದ Govindappa, Ganesh, Aruna Arunakumar B, L L B Manjunath, H M Ramakrishna, Sriram C, B Prasannakumar Gaddekannur, Srinivas, Jagadish Kumbarahalli, S Srinath, ಗ್ರಾಮ ಪಂಚಾಯಿತಿ ಸದಸ್ಯರಾದ ರೇಣುಕಮ್ಮ, ಉಮಾ, ಸೌಂದರ್ಯ ಮತ್ತಿತರರು ಹಾಜರಿದ್ದರು. Kittandur Venkataram, Punch T V news, Kolar.
ಸಾರ್ವಜನಿಕರದ್ದು ಏನೇ ಕುಂದುಕೊರತೆ ಆಗಿದ್ರು ಕೂಡ ನಾವು ಜೊತೆನಾಗಿ ಇಬ್ಬರು ಅಧ್ಯಕ್ಷರು ಅವರಿದ್ದಾರೆ, ಉಪಾಧ್ಯಕ್ಷರು ನಾವಿದ್ದೀರಿ, ಜೊತೆನಾಗಿ ಹೋಗೋ ಥರ ಕೆಲಸ ಮಾಡಿಕೊಂಡು ಗ್ರಾಮಗಳಿಗೆ ನೀರು ಸಮಸ್ಯೆ ಆಗಿರ್ಬೋದು, ಮತ್ತು ರಸ್ತೆದು, ಮತ್ತು ಲೈಟದ್ದು ಏನಾದರೂ ಸಮಸ್ಯೆ ಆಗಿರ್ಬೋದು, ಬೋರ್ವೆಲ್ ಸಮಸ್ಯೆ ಆಗಿರ್ಬೋದು, ಯಾವುದೇ ಸಮಸ್ಯೆಗಳಿದ್ರು ಕೂಡ ನಾವು ಇಬ್ಬರು ಎಲ್ಲ ಸದಸ್ಯರನ್ನು ಸೇರಿಸಿ ಮುಂದೆ ಇನ್ನು ಹತ್ತು ತಿಂಗಳು ನಮ್ದು ಅವಧಿ ಏನೈತೆ ಅದನ್ನ ಪೂರ್ಣ ಮಾಡ್ತೀರಿ, ಒಳ್ಳೆ ಜನಪರವಾಗಿ ಕೆಲಸ ಮಾಡ್ತೀರಿ ಅಂತ ಹೇಳಿ ಬಯಸ್ತೀನಿ ನಾನು. ಹಾಂ, ಎಲ್ಲ ಸದಸ್ಯರಿಗೂ ಬೆಂಬಲ ಐತೆ.
ಹಾಂ
ಆದರೂ ಕೂಡ ಸ್ಪರ್ಧೆ ಅಂತ ಇದ್ದಾಗ ಎಲ್ಲ ಎಲ್ಲ ಜನಗಳು ವಿಶ್ವಾಸ ಬೆಂಬಲ ಇತ್ತು.
ಹಾಂ ಹಾಂ ಸರ್.
ಪಾರ್ಟಿ ಅಂತೇಳಿ ಬಂದಾಗ ಕಾಂಗ್ರೆಸ್ಸಿಂದ ಕಂಟೆಸ್ಟ್ ಮಾಡಿದ್ರು ಶಿಲ್ಪನವರು, ಇವರು ಪಕ್ಷಾತೀತವಾಗಿ ಇವ್ರು ಕಂಟೆಸ್ಟ್ ಮಾಡಿದ್ರು ಎಲ್ಲ ಬೆಂಬಲ ಎಲ್ಲ ಮೆಂಬರ್ಗಳು ಬೆಂಬಲದಿಂದ.
ಹಾಂ ಸರ್. ಹಾಂ ಸರ್.
ಬಟ್ ಲಾಟ್ರಿಗೆ ಹೋಯ್ತು ಅದು.
ಹಾಂ
ಲಾಟ್ರಿನಲ್ಲಿ ಈಕ್ವಲ್ ಬಂದಾಗ ಹದಿನೇಳು ಸದಸ್ಯರು ಇರೋದು, ಎಂಟು ಎಂಟು ಬಂದು ಒಂದು ಪೋಲಾಗಿತ್ತು.
ಹ್ಞೂ ಹಾಂ ಸರ್.
ಲಾಟ್ರಿ ಮುಖಾಂತರ ಲಾಟ್ರಿನಲ್ಲಿ ಇವರು ಆಯ್ಕೆ ಆಗಿದ್ದಾರೆ.
ಇವ್ರು ಗೆದ್ದಿದ್ದಾರೆ.
ಹೋದ್ ಸರಿ ಇವರು ಇದೇ ಸರ್ ಇದೇ ಥರ ಎಲೆಕ್ಷನ್ ನಡೆದು ಹೋದ್ ಸರಿ ಲಾಟ್ರಿನಲ್ಲಿ ಸೋತಿದ್ರು, ಈ ಸರಿ ಇವ್ರು ಗೆದ್ದಿದ್ದಾರೆ
ಹಾಂ
ದಿನಾಂಕ ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚುನಾವಣೆಯಲ್ಲಿ ಶ್ರೀಮತಿ ಆ, ಆ, ಯಲ್ಲಮ್ಮನವರು ಜಿ ವಿಜಯಶಾಲಿಯಾಗಿ, ಆ, ಪಕ್ಷಾತೀತವಾಗಿ ವಿಜಯಶಾಲಿಯಾಗಿ ಅವಿರೋಧವಾಗಿ ಅವರು ಆಯ್ಕೆ.
ಹ್ಞೂ
ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇನ್ನು ಹತ್ತು ತಿಂಗಳಾಯ್ತು ಸರ್, ಹತ್ತು ತಿಂಗಳು ಎಂಟು ಎಂಟು ಬಂತು, ಮತ್ತೆ
ಹಾಂ
ಲಾಟ್ರಿ ಮುಖಾಂತರ.
ಲಾಟ್ರಿ ಮುಖಾಂತರ ಗೆದ್ದಿದ್ದಾರೆ.
ಲ್ಯಾಟ್ರಿ ಮುಖಾಂತರ ಗೆದ್ದಿದ್ದಾರೆ. ಹ್ಞೂ
ಅವರಿಗೆ ಒಳ್ಳೆ ಕೆ- ಒಳ್ಳೆ ಕೆಲಸ ಮಾಡ್ತಾರೆ ಅಂತ ನಂಬಿಕೆ ನನಗಿದೆ.
ಒಂದು ನಿಮಿಷ
ನನಗೆ ಸಾಮಾಜಿಕ ನ್ಯಾಯದಡಿಯಲ್ಲಿ ಕೆಲಸ ಮಾಡ್ಕೊಬೇಕಂತ ಹೇಳ್ಬಿಟ್ಟು ನಾವು ಅವರನ್ನು ಕೇಳ್ಕೊಳ್ತಾ ಇದ್ದೀನಿ. ಎಲ್ಲ ಗ್ರಾಮಗಳನ್ನು ಅಭಿವೃದ್ಧಿ ಆ, ಅಭಿವೃದ್ಧಿ ಕಡೆಗೆ ಹೆಚ್ಚು ಗಮನ ಕೊಡಬೇಕಂತ ನಾನು ಅವರಲ್ಲಿ.
ಸರಿ, ಇವ್ರಿಗೆ ಎಷ್ಟು ಗ್ರಾಮ ಸಿಗುತ್ತೆ?
ಏಳು ಏಳಹಳ್ಳಿ.
ಏಳು ಹೇಳಿ ಸರ್ ಅದು.
ಏಳು ಗ್ರಾಮಗಳು.
ಏಳಹಳ್ಳಿ ಬರ್ತೈತಿ ಇಲ್ಲಿ ಒನೆ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತಿಗೆ.
ಯಾವ ಊರು?
ಸರ್, ಕ- ಬಸವನಾಥ, ಕೋಡಿರಾಮಚಂದ್ರ, ಕಳ್ಳಿಪುರ, ಹೊನ್ನೇನಹಳ್ಳಿ, ಗದ್ದೆಕಣ್ಣೂರು, ಕುಂಬಾರಹಳ್ಳಿ ಮತ್ತು ನಡುಪಳ್ಳಿ ಮತ್ತು ಇನ್ನೊಂದು ಆ, ಮಜ್ರಾ ಅನ್ನೋ ಒಂದು ಬರ್ತೈತಿ ಇಲ್ಲಿ ಕಾಲೇಜ್ ಹತ್ರ.
ಮಿಡ್ಕಲ್ಲಳ್ಳಿ.
ಮಿಟ್ಕಲಹಳ್ಳಿ.